ಶಿಕ್ಷಣ ಇಲಾಖೆಯಿಂದ ಒಂದು ಮಹತ್ತರವಾದಂಥ ಅಪ್ಡೇಟ್ ಬಂದಿರುವಂಥದ್ದು. ಕ್ವಿಕ್ಕಾಗಿ ಎಲ್ಲವನ್ನು ಮುಗಿಸ್ಬಿಡ್ತೀನಿ. ಇಷ್ಟು ದಿನ ಮುಂಬಡ್ತಿ ಪ್ರಕ್ರಿಯೆಗೆ ಸಂಬಂಧಪಟ್ಟ ಹಾಗೆ ಸರ್ಕಾರಗಳು ತ್ವರಿತಗತಿಯಲ್ಲಿ ಇದಕ್ಕೆ ಪ್ರಕ್ರಿಯೆಗಳನ್ನು ಆರಂಭ ಮಾಡುತ್ತೆ ಅನ್ನೋದ್ರ ಬಗ್ಗೆ ಸಾಕಷ್ಟು ವಿಷಯಗಳನ್ನು ಸುತ್ತೋಲೆಗಳ ಮುಖಾಂತರವಾಗಿ, ಮೌಖಿಕವಾಗಿ ನಾವು ಸಾಕಷ್ಟು ಹೇಳಿದ್ವಿ ಕೂಡ. ನಿಮಗೆ ನಮ್ಮ ವಾಹಿನಿಯಿಂದನೂ ಕೂಡ ಅವೆಲ್ಲ ವಿಷಯಗಳನ್ನು ನಿಮಗೆ ತಲುಪಿಸೋ ಪ್ರಯತ್ನ ಮಾಡ್ತಾ ಇದ್ದೀವಿ. ಈಗ ಒಂದು ಬಿಗ್ ಶಾಕ್ ಅನ್ನುವಂತೆ ಒಂದು ಅಪ್ಡೇಟನ್ನು ಇದಕ್ಕೆ ಸಂಬಂಧಪಟ್ಟಾಗಿ ಅವರೇ ಕೊಟ್ಟಿದ್ದಾರೆ. ಸೊ ನೋಡಿ, ಹದಿನಾರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು, ಜಸ್ಟ್ ಒಂದು ಫ್ಯೂ ಡೇಸ್ ನಿನ್ಮೊನ್ನೆ ಬಂದಿರತಕ್ಕಂಥ ಅಪ್ಡೇಟ್ ಇದು. ನೋಡಿ, ಏನು ಸಬ್ಜೆಕ್ಟ್ ಇದೆ ಇಲ್ಲಿ? ಪ್ರಾಥಮಿಕ ಶಾಲಾ ವೃಂದದಿಂದ ಪ್ರೌಢಶಾಲಾ ಸಹ ಶಿಕ್ಷಕರ ಗ್ರೇಡ್ ಟು ವೃಂದಕ್ಕೆ ಮುಂಬಡ್ತಿ ನೀಡುವಂತೆ ಕುರಿತು ಅಂತ. ಇದೆಲ್ಲ ನಿಮ್ಗೆ ಗೊತ್ತೇ ಇದೆ. ಸೊ ಈಗ ಪ್ರಾಥಮಿಕ ಶಾಲಾ ಶಿಕ್ಷಕರನ್ನ ಹೈಸ್ಕೂಲ್ಗೆ ಗ್ರೇಡ್ ಟು ವೃಂದಕ್ಕೆ ಅವರಿಗೆ ಪ್ರಮೋಷನ್ ಮಾಡಿ ಅಂತ, ಬಡ್ತಿ ಅಥವಾ ಮುಂಬಡ್ತಿಯನ್ನು ಕೊಡಿ ಅನ್ನೋದ್ರ ಬಗ್ಗೆ ಸಾಕಷ್ಟು ಚರ್ಚೆಗಳಾಗಿತ್ತು, ಮಾಡ್ತೀವಿ ಅಂತ ಹೇಳಿದ್ದಾರೆ. ಬಟ್ ಏನು ಸಮಸ್ಯೆ ಆಗಿದೆ ಮತ್ತೆ ಈಗ ಯಾಕೆ ಈ ಒಂದು ಆದೇಶವನ್ನು ಇಲ್ಲಿ ಬಿಟ್ಟಿದ್ದಾರೆ ಅಂತ ನೋಡಿ, ಇಲ್ಲಿದೆ. ಇಲ್ಲಿ ಆ, ಮೇಲ್ಕಂಡ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಸರ್ಕಾರಿ ಪ್ರಾಥಮಿಕ ಶಾಲೆಗಳಲ್ಲಿ ಯಾರೆಲ್ಲ ವರ್ಕ್ ಮಾಡ್ತಾ ಇರ್ತಾರೆ, ಆರರಿಂದ ಎಂಟನೇ ತರಗತಿಯ ಪದವೀಧರ ಪ್ರಾಥಮಿಕ ಶಿಕ್ಷಕರಿಗೆ ಪ್ರೌಢಶಾಲಾ ಸಹ ಶಿಕ್ಷಕರ ಗ್ರೇಡ್ ಟು ಹುದ್ದೆಗೆ ಬಡ್ತಿ ನೀಡುವ ಕುರಿತು ಉಲ್ಲೇಖ ಮೂರರ ಪತ್ರದಲ್ಲಿ, ಉಲ್ಲೇಖ ಒಂದರಲ್ಲಿ ರಾಜ್ಯ ಪತ್ರದಲ್ಲಿ ಪ್ರಕಟಿತವಾದ ವೃಂದ ಮತ್ತು ನೇಮಕಾತಿ ನಿಯಮದಂತೆ ಸರ್ಕಾರಿ ಪ್ರಾಥಮಿಕ ಶಾಲಾ ವೃಂದದ ಶಿಕ್ಷಕರಿಂದ ಪ್ರೌಢಶಾಲಾ ಸಹ ಶಿಕ್ಷಕರು ಗ್ರೇಡ್ ಟು ವೃಂದಕ್ಕೆ ಬಡ್ತಿ ನೀಡುವ ಕುರಿತು ಕಲಬುರಗಿ ವಿಭಾಗದ ಜಿಲ್ಲಾ ಉಪನಿರ್ದೇಶಕರು ಆಡಳಿತ ಇವರುಗಳಿಗೆ ವೇಳಾಪಟ್ಟಿಯೊಂದಿಗೆ ಬಡ್ತಿಗೆ ಕ್ರಮವಹಿಸಲು ಸೂಚಿಸಿರುತ್ತೀರಿ ಅಂತ ಹೇಳಿದ್ದಾರೆ. ಈಗ ನೋಡಿ, ಯಾರಿಗೆಲ್ಲ ಈ ಯಾರು ಸಿಕ್ಸ್ ಟು ಏಯ್ಟು ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರು ಅಂತ ಏನಿದ್ದಾರೆ ಅವರನ್ನ ಪ್ರೌಢಶಾಲಾ ಸಹ ಶಿಕ್ಷಕ ಹುದ್ದೆಗೆ ಗ್ರೇಡ್ ಟು ವೃಂದಕ್ಕೆ ಅವರಿಗೆ ಬಡ್ತಿಯನ್ನು ಕುರಿತಂತೆ ಸಾಕಷ್ಟು ವಿಚಾರಗಳನ್ನು ಹೇಳಿದರು. ಬಟ್ ಇಲ್ಲಿ ಕ್ರಮವನ್ನು ಕ್ರಮವನ್ನು ಕೂಡ ಇಲ್ಲಿ ವಹಿಸಿದ್ರು, ಸೂಚನೆಯನ್ನು ಕೂಡ ಇಲ್ಲಿ ಕೊಟ್ಟಿರುವಂಥದ್ದು. ಆದರೆ ಈಗೇನಾಗಿದೆ ಇಲ್ಲಿ, ಸರ್ಕಾರಿ ಪ್ರಾಥಮಿಕ ಶಾಲೆಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಆರರಿಂದ ಎಂಟನೇ ತರಗತಿಯ ಪದವೀಧರ ಶಿಕ್ಷಕರಿಗೆ ಪ್ರೌಢಶಾಲಾ ಶಿಕ್ಷಕರು ಗ್ರೇಡ್ ಟು ಹುದ್ದೆಗೆ ಬಡ್ತಿ ನೀಡುವ ಕುರಿತು ಮಾನ್ಯ ಕೆ ಎ ಟಿ ಅರ್ಜಿ ಸಂಖ್ಯೆ three four four three three five zero three bar two zero two zero ಮತ್ತು eight five seven nine one seven bar two zero twenty one ಅಂದರೆ ಎರಡು ಸಾವಿರದ ಇಪ್ಪತ್ತೊಂದು. ಸೊ ಬಾರ್ ಪಕ್ಕದಲ್ಲಿರತಕ್ಕಂಥದ್ದು ವರ್ಷ ಹೇಳುತ್ತೆ ಅದು. ಗಳಲ್ಲಿ ಶ್ರೀ ನಾರಾಯಣ ಬಾಳಪ್ಪ ಮತ್ತಿತರರು ದಾಖಲಿಸಿದ ದಾವೆಗೆ ಘನ ನ್ಯಾಯಾಲಯವು ದಿನಾಂಕ ಹನ್ನೆರಡು ಐದು ಎರಡು ಸಾವಿರದ ಇಪ್ಪತ್ತರಂದು ತೀರ್ಪು ನೀಡಿದ್ದು, ಸದರಿ ತೀರ್ಪಿನಲ್ಲಿ ಪ್ರಾಥಮಿಕ ಶಾಲಾ ಸಹಶಿಕ್ಷಕರ ಹುದ್ದೆಯಿಂದ ಪ್ರೌಢಶಾಲಾ ಸಹಶಿಕ್ಷಕರ ಹುದ್ದೆಗೆ ನೀಡಿರುವ ಬಡ್ತಿಗಳನ್ನು ಹಿಂಪಡೆಯಲು ಸೂಚಿಸಿರುತ್ತದೆ ಅಂತ ಹೇಳಿದ್ದಾರೆ. ಸೊ ಅಲ್ಲಿ ಇಪ್ಪತ್ತೊಂದರಲ್ಲಿ ಏನು ಜಡ್ಜ್ಮೆಂಟ್ ಪಾಸ್ ಆಗಿತ್ತು ಅಂದ್ರೆ, ಪ್ರಾಥಮಿಕ ಶಾಲಾ ಸಹಶಿಕ್ಷಕರ ಹುದ್ದೆಯಿಂದ ಪ್ರೌಢಶಾಲಾ ಸಹಶಿಕ್ಷಕರ ಹುದ್ದೆಗೆ ನೀಡಿರತಕ್ಕಂಥ ಬಡ್ತಿಗಳನ್ನ ಹಿಂಪಡಿಬೇಕು, ವಾಪಸ್ ಕೊಡ್ಕೊಳ್ಳಿ ಅಂತಕ್ಕಂಥ ಜಡ್ಜ್ಮೆಂಟ್ ಅನ್ನ ಅವರು ಪಾಸ್ ಮಾಡಿದ್ರು. ಆದ್ರಿಂದ ಈ ತೀರ್ಪಾದ ನಂತರ ಸರ್ಕಾರಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಹುದ್ದೆಯಿಂದ ಪ್ರೌಢಶಾಲಾ ಸಹಶಿಕ್ಷಕರ ಹುದ್ದೆಗೆ ಬಡ್ತಿ ನೀಡುವುದನ್ನು ತಡೆಹಿಡಿಯಲು ಈ ಕಚೇರಿಯಿಂದ ಸೂಚಿಸಲಾಗಿದೆ ಅಂತ ಹೇಳ್ತಾ ಇದ್ದಾರೆ ಈಗ. ಸೊ ನೆಕ್ಸ್ಟ್ ಇಲ್ಲಿ ಹೇಳ್ತೀನಿ ನಾನು ಮುಂದುವರೆದಂತೆ, ಸರ್ಕಾರದ ಅನುಮತಿಯಂತೆ ಮಾನ್ಯ ಕೆ ಎ ಟಿ ಅರ್ಜಿ ಸಂಖ್ಯೆ three four four three three five zero three ಎರಡು ಸಾವಿರದ ಇಪ್ಪತ್ತು ಮತ್ತು eight five seven nine one seven bar two thousand twenty one ಇದರ ಏನು ತೀರ್ಪಿತ್ತು ಅದನ್ನು ಪ್ರಶ್ನಿಸಿ ಘನ ಉಚ್ಚ ನ್ಯಾಯಾಲಯ ಬೆಂಗಳೂರು ಇಲ್ಲಿ W P and it is also case number one six nine three six bar two thousand twenty one ಇದನ್ನು ಸಲ್ಲಿಸಿದ್ದು, ಮಾನ್ಯ ನ್ಯಾಯಾಲಯವು ದಿನಾಂಕ ಮೂವತ್ತೊಂದು ಎಂಟು ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ತೀರ್ಪನ್ನು ನೀಡಿರುತ್ತದೆ. ಸೊ ಏನು ತೀರ್ಪು ನೀಡುತ್ತೋ ನೋಡಿ, ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಸೊ ಯಾವ ತೀರ್ಪನ್ನು ಕೊಟ್ಟಿತ್ತು ಕೆ ಎ ಟಿ, ಈ ಪ್ರಾಥಮಿಕ ಶಾಲೆಯಿಂದ ಪ್ರೌಢಶಾಲಾ ಸಹ ಶಿಕ್ಷಕರಿಗೆ ಏನೆಲ್ಲ ಬಡ್ತಿಯ ಒಂದು ಪ್ರಕ್ರಿಯೆಗಳನ್ನ ಮಾಡಿತ್ತು ಅವೆಲ್ಲವನ್ನ ವಾಪಸ್ ತಗೊಳ್ಳಿ ಅಂತ ಹೇಳುತ್ತೆ ಅಲ್ಲಿ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ. ಮತ್ತೆ ಏನ್ ಮಾಡ್ತಾರೆ, ಸ್ಟೇಟ್ ಗೌರ್ಮೆಂಟು ಅಪೀಲ್ ಆಗ್ತಾರೆ ಅದಕ್ಕೆ, ಆ ತೀರ್ಪನ್ನ ಪ್ರಶ್ನೆ ಮಾಡಿ ಮತ್ತೆ ಜಡ್ಜ್ಮೆಂಟ್ ಪಾಸ್ ಆಗುತ್ತೆ. ಯಾವಾಗ? ಮೂವತ್ತೊಂದು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ. ಏನ್ ಹೇಳುತ್ತೆ ಅವಾಗ? ಸದರಿ ತೀರ್ಪಿನಲ್ಲಿ ಎರಡ್ ಸಾವಿರದ ಹದಿನಾರರ ವೃಂದ ಮತ್ತು ನೇಮಕಾತಿ ನಿಯಮಗಳ ತಿದ್ದುಪಡಿ ನಿಯಮಗಳು ಅಂತಿಮಗೊಂಡ ನಂತರ ಸರ್ಕಾರದ ಹಂತದಲ್ಲಿ ಈಗಾಗಲೇ ಪ್ರಾಥಮಿಕ ಶಾಲಾ ಸಹ ಶಿಕ್ಷಕರ ಹುದ್ದೆಯಿಂದ ಪ್ರೌಢಶಾಲಾ ಸಹ ಶಿಕ್ಷಕರ ಹುದ್ದೆಗೆ ನೀಡಿರತಕ್ಕಂಥ ಬಡ್ತಿಗಳನ್ನ ಕೆಎಟಿ ಆದೇಶದಂತೆ ಹಿಂಪಡೆಯುವ ಕುರಿತು ಪರಿಶೀಲಿಸಿ ತೀರ್ಮಾನ ತೆಗೆದುಕೊಳ್ಳಲು ಆದೇಶ ಮಾಡುತ್ತೇವೆ. ತೀರ್ಪಿನ ಉದ್ಧೃತ ಭಾಗ ಈ ಕೆಳಗಿನಂತೆ ಇರುತ್ತದೆ ಅಂತ ಹೇಳಿದ್ದಾರೆ. ಸೊ ಅವಾಗ ಕೊಟ್ಟಂತ ತೀರ್ಪಿದು ನೋಡಿ, ಇಂಗ್ಲೀಷಲ್ಲಿದೆ, ಹೇಳ್ಬಿಡ್ತೀನಿ ನಾನು. So it is submitted that the draft rules under notification dated twenty eight eight two thousand twenty four is published. These writ petition would no more survive for survive for consideration. Learned A A G would further submit that before finalization of C and R rules, which is published on twenty-eight eight two thousand twenty-four, if the review of promotion takes place as directed, it would lead to an anomalous position. So hence he prays time to implement the directions at para twenty-one ಅಂತ ಹೇಳಿದ್ದಾರೆ. ಸೊ ನೆಕ್ಸ್ಟ್ ಇಶ್ಯೂಡ್ ಬೈ, ನೋಡಿ ಇಲ್ಲಿ ಮುಂದೆ ಹೇಳ್ತಾರೆ, issued by tribunal till draft rules published under notification dated twenty eight eight two thousand twenty four is finalise ಅಂತ ಹೇಳಿದ್ದಾರೆ. The request of the learned A A G appears to be reasonable. Hence, we permit the government to review the promotion as directed under para twenty-one. So, one after finalization of C and R rules published under notification dated twenty-eight eight two thousand twenty-four. On finalization of the C and R rules, the direction issued by the tribunal under para twenty-one, so one shall be carried out accordingly. Writ petition stand disposed of ಅಂತ ಹೇಳಿದ್ದಾರೆ. ನೋಡಿ ಇಲ್ಲಿ ಹೇಳ್ಬಿಡ್ತೀನಿ ನಾನು ಏನಿದೆ ಅಂತ. ಈಗ ಅಲ್ಲಿ ದಿನಾಂಕ ಇಪ್ಪತ್ತೇಳು ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ನೋಡಿ, ಮೂರನೇ ತಿಂಗಳು ಅಂದ್ರೆ ಜನವರಿ ಫೆಬ್ರವರಿ ಮಾರ್ಚ್ ಅಲ್ಲಿ ಎರಡ್ ಸಾವಿರದ ಹದಿನಾರರ ವೃಂದ ಮತ್ತು ನೇಮಕಾತಿ ನಿಯಮಗಳ ತಿದ್ದುಪಡಿಗಳನ್ನ ಸರ್ಕಾರದಿಂದ ಹೊರಡಿಸಲಾಗಿದೆ. ಸದರಿ ಆದೇಶವು ರಾಜ್ಯಪತ್ರದಲ್ಲಿ ದಿನಾಂಕ ಇಪ್ಪತ್ತೆಂಟು ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ಪ್ರಕಟಿತವಾಗಿರುತ್ತದೆ. ಸದರಿ ತಿದ್ದುಪಡಿ ನಿಯಮಗಳನ್ನ ಮಾನ್ಯ K I K S A T Bengaluru ಇಲ್ಲಿ ನಿಂದನಾ ದಾವೆ ಸಿ ಟಿ ಎಯಲ್ಲಿ ಮಾನ್ಯ ನ್ಯಾಯಾಲಯಕ್ಕೆ ಕಂಪ್ಲೇನ್ಸ್ ಅಫಿಡವಿಟ್ ಮೂಲಕ ದಿನಾಂಕ ಇಪ್ಪತ್ತೆಂಟು ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ಸಲ್ಲಿಸಲಾಗಿದೆ. ಸದರಿ ವಿಷಯ ಕುರಿತು ಆಲಿಕೆಯನ್ನ ಮಾನ್ಯ ನ್ಯಾಯಾಲಯವು ದಿನಾಂಕ ಇಪ್ಪತ್ತೈದು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ನಿಗದಿಪಡಿಸಿರುತ್ತದೆ ಅಂತ ಹೇಳಿದ್ದಾರೆ. ಸೊ ಯಾವಾಗ ನಿಗದಿಯಾಗಿರುವಂಥದ್ದಲ್ಲಿ ಸೊ ಇಪ್ಪತ್ತೈದು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದು ಸದರಿ ವಿಷಯ ಕುರಿತು ಆಲಿಕೆ ಅಂದ್ರೆ ಹಿಯರಿಂಗ್ ಕೇಸು ಅದು ಮುಂದೆ ಹೋಗಿದೆ ಅಂತ. ಯಾವಾಗ ಡೇಟ್ ಅದು ನಿಗದಿ ಮಾಡಿರುವಂಥದ್ದು? ಇಪ್ಪತ್ತೈದು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರ ಅಂತ ಅಂತ ನೋಡಿ. ನೆಕ್ಸ್ಟ್ ಇಲ್ಲಿ ಹೇಳಿದ್ದಾರೆ ಈಗ ನೋಡಿ, ಇದು ಕೂಡ ಡೇಟ್ ಇಪ್ಪತ್ತೈದು ಆಗಿಲ್ಲ ಈಗ. ಸೊ ಆಯ್ತಾ ನೋಡಿ ಇಲ್ಲಿ ಹೇಳ್ತಾರೆ ಈಗ, ಈ ಮೇಲಿನ ಅಂಶಗಳಂತೆ ಪ್ರಸ್ತುತ ಅಂತಿಮ ತಿದ್ದುಪಡಿ ನಿಯಮಗಳು ಪ್ರಕಟಣೆಯಾಗಿದ್ದು, ಆದರೆ W P one six nine three six bar two thousand twenty one case number ಅದು ರಲ್ಲಿನ ತೀರ್ಪಿನ ಅಂಶದ ಕುರಿತು ಸರ್ಕಾರದಿಂದ ನಿರ್ದೇಶನ ಪಡೆದ ನಂತರ ಸದರಿ ನಿರ್ದೇಶನದಂತೆ ಪ್ರೌಢಶಾಲಾ ಶಿಕ್ಷಕರ ಗ್ರೇಡ್ ಟು ಹುದ್ದೆಗೆ ಬಡ್ತಿ ನೀಡುವ ಕುರಿತು ಕ್ರಮವಹಿಸಬೇಕಾಗಿರುತ್ತದೆ. ಸೊ ಅದಕ್ಕಾಗಿ ಇದನ್ನು ಸ್ವಲ್ಪ ತಡೆ ಹಿಡಿದಿರುವಂಥದ್ದು. ಈಗ ಅದನ್ನ ಟೈಮ್ ಇದೆ ಇನ್ನೂ ಕೂಡ. ಸೊ ನೆಕ್ಸ್ಟ್ ನಾವು ಜಡ್ಜ್ಮೆಂಟ್ ನೋಡಿಕೊಂಡು ಅದರ ಪ್ರಕ್ರಿಯೆಗಳನ್ನ ನಾವು ಮುಂದೆ ಮಾಡ್ತೀವಿ ಅಂತ ಈಗ ಅದನ್ನ ಸ್ಟೇ ಮಾಡಿದ್ದಾರೆ, ಆಯ್ತಾ? ಸೊ ರಿಟ್ ಪಿಟಿಷನ್ ಅರ್ಜಿ ಸಂಖ್ಯೆ one six nine three six bar two thousand twenty one ರ ದಿನಾಂಕ ಮೂವತ್ತೊಂದು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರ ತೀರ್ಪಿನಂತೆ ಅನುಷ್ಠಾನಗೊಳಿಸಲು ಸರ್ಕಾರಕ್ಕೆ ಮಾರ್ಗದರ್ಶನವನ್ನು ಕೋರಿ ದಿನಾಂಕ ಆರು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ಹದಿನಾರು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಪತ್ರ ಬರೆಯಲಾಗಿದೆ, ಅಂದ್ರೆ ಪ್ರತಿಯನ್ನು ಲಗತ್ತಿಸಲಾಗಿದೆ ಅಂತ ಹೇಳಿದ್ದಾರೆ ಈಗ, ಆಯ್ತಾ? ಸೊ ಇಲ್ಲಿ ಏನ್ ಹೇಳಿದ್ದಾರೆ ಅಂದ್ರೆ ನೋಡಿ, ಇನ್ನೊಂದ್ಸಲ ಓದ್ಬಿಡ್ತೀನಿ, it is very important statement ಇದು. ರಿಟ್ ಪಿಟಿಷನ್ ಅರ್ಜಿ ಸಂಖ್ಯೆ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಏನು ತೀರ್ಪು ಕೊಟ್ಟಿತ್ತು, ಸೊ ಅದರ ದಿನಾಂಕ ಈ ಮೂವತ್ತೊಂದು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರ ತೀರ್ಪಿನಂತೆ ಅನುಷ್ಠಾನಗೊಳಿಸಲು ಸರ್ಕಾರಕ್ಕೆ ಮಾರ್ಗದರ್ಶನವನ್ನು ಕೋರಿ ದಿನಾಂಕ ಆರು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ಹದಿನಾರು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಪತ್ರ ಬರೆಯಲಾಗಿದೆ ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಹೇಳ್ತಾರೆ ಈ ಪರ ಒಂದು ಪ್ಯಾರಾಗ್ರಾಫ್ ಅಲ್ಲಿ ಈಗ. ಸೊ here we go. ದಿನಾಂಕ ಇಪ್ಪತ್ತೆಂಟು ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ಪ್ರಕಟಿತವಾದ ವೃಂದ ಮತ್ತು ನೇಮಕಾತಿ ನಿಯಮದಂತೆ ಪ್ರಾಥಮಿಕ ಶಾಲಾ ವೃಂದದಿಂದ ಪ್ರೌಢಶಾಲಾ ಸಹಶಿಕ್ಷಕರು ಗ್ರೇಡ್ ಟು ವೃಂದಕ್ಕೆ ಬಡ್ತಿಯ ಪ್ರಕ್ರಿಯೆಯನ್ನು ಸರ್ಕಾರದ ನಿರ್ದೇಶನ ಮಾರ್ಗದರ್ಶನ ಬಂದ ನಂತರ ಕ್ರಮವಹಿಸಬೇಕಾಗಿರುವುದರಿಂದ ತಮ್ಮ ಕಚೇರಿಯಿಂದ ಹೊರಡಿಸಿರತಕ್ಕಂಥ ಬಡ್ತಿ ಪ್ರಕ್ರಿಯೆಯನ್ನ ಸರ್ಕಾರ ಮಾರ್ಗದರ್ಶನ ಬರುವವರೆಗೂ ತಡೆ ಹಿಡಿಯಲು ಕೋರಿದೆ. ಅರ್ಥ ಆಯ್ತು ನಿಮಗೆ? ಸೊ ಏನಕ್ಕೋಸ್ಕರ ಈ ಸಿಕ್ಸ್ ಟು ಏಟ್ ಟೀಚರ್ಸ್ ಅಂತ ಏನಿದ್ದಾರೆ ಪದವೀಧರ ಪ್ರಾಥಮಿಕ ಶಾಲೆಯಲ್ಲಿ ಕೆಲಸವನ್ನ ಮಾಡ್ತಿರೋದು, ಅವರನ್ನ ಸೊ ಪ್ರೌಢಶಾಲಾ ಸಹ ಶಿಕ್ಷಕರ ಹುದ್ದೆ ಗ್ರೇಡ್ ಟೂಗೆ ಬಡ್ತಿಯನ್ನು ಕೊಡೋದ್ರ ಸಂಬಂಧ ಪ್ರಕ್ರಿಯೆಗಳು ಆರಂಭವಾಗಿತ್ತು, ಈಗ ತಡೆ ಹಿಡಿದಿದ್ದಾರೆ. ಸೊ ರೀಸನ್ನು ಬಹಳ ಕ್ಲಿಯರ್ ಕಟ್ ಆಗಿದೆ. ಇನ್ನೂ ಒಂದ್ಸಲ ಓದ್ಬಿಡ್ತೀನಿ ನೋಡಿ, ಇಲ್ಲಿ ಈ ಪ್ಯಾರಾಗ್ರಾಫ್ ಹೇಳಿದ್ದಾರೆ, ದಿನಾಂಕ ಇಪ್ಪತ್ತೆಂಟು ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ಪ್ರಕಟಿತವಾದ ವೃಂದ ಮತ್ತು ನೇಮಕಾತಿ ನಿಯಮದಂತೆ ಪ್ರಾಥಮಿಕ ಶಾಲಾ ವೃಂದದಿಂದ ಪ್ರೌಢಶಾಲಾ ಸಹ ಶಿಕ್ಷಕರು ಗ್ರೇಡ್ ಟು ವೃಂದಕ್ಕೆ ಬಡ್ತಿಯ ಪ್ರಕ್ರಿಯೆಯನ್ನ ಸರ್ಕಾರದ ನಿರ್ದೇಶನ ಮಾರ್ಗದರ್ಶನ ಬಂದ ನಂತರ ಕ್ರಮವಹಿಸಬೇಕಾಗಿರುವುದರಿಂದ ತಮ್ಮ ಕಚೇರಿಯಿಂದ ಹೊರಡಿಸಿರ್ತಕ್ಕಂಥ ಬಡ್ತಿಯ ಪ್ರಕ್ರಿಯೆಯನ್ನ ಸರ್ಕಾರದ ಮಾರ್ಗದರ್ಶನ ಬರುವವರೆಗೂ ತಡೆ ಹಿಡಿಯಲು ಕೋರಿದೆ. ಸೊ ಮಾನ್ಯ ಆಯುಕ್ತರ ಆದೇಶದ ಮೇರೆಗೆ ಅಂತ ಹೇಳಿದ್ದಾರೆ. ಹಾಗಾಗಿ ಯಾವುದೇ ರೀತಿಯ ಗ್ರೇಡ್ ಟು ಪ್ರಕ್ರಿಯೆಗಳನ್ನ ಸ್ಟಾಪ್ ಮಾಡಿ, ಅಂದ್ರೆ ಸ್ಟೇ ಮಾಡಿ ಅಂತ ಇಲ್ಲಿ ಹೇಳಿರುವಂಥದ್ದು. ಸೊ ಇದಿಷ್ಟು ನೋಡಿ, ಏನು ಯಾವ ಡೇಟಲ್ಲಿ ಬಿಡುಗಡೆ ಆಗಿತ್ತು ಅದು ಹದಿನಾರು ನಾಲ್ಕು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಬಿಡುಗಡೆ ಆಗಿದೆ. ಸೊ ಶಿಕ್ಷಣ ಇಲಾಖೆಯಿಂದ ಈ ಒಂದು ಆದೇಶದ ಪ್ರತಿ ಇದನ್ನ ಇಟ್ಕೊಂಡು ನಿಮಗೆ ಈಗ ಒಂದಷ್ಟು ಇನ್ಫಾರ್ಮೇಷನ್ಸ್ ಕನ್ವೆ ಆಗಲಿ ಅಂತ ನಿಮಗೆ ಹೇಳಿರುವಂಥದ್ದು. ತುಂಬಾ ಜನ ಕೇಳ್ತಾ ಇರ್ತಾರೆ, ಗ್ರೇಡ್ ಟು ಕತೆ ಏನಾಯಿತು, ಯಾವ ಸ್ಟೇಜಲ್ಲಿದೆ ಈಗ, ಯಾವಾಗ ಆಗ್ಬೋದು, ಪ್ರಮೋಷನ್ ಪ್ರೊಸೀಜರ್ಸ್ ಎಲ್ಲ ಯಾವಾಗ ಕ್ಲಿಯರ್ ಆಗುತ್ತೆ ಇವೆಲ್ಲವೂ ಅಂತ. ಸೊ ಈಗ ಮತ್ತೆ ಅದನ್ನ ಸ್ಟೇ ಮಾಡಿದ್ದಾರೆ. ಸೊ ಏನಕ್ಕೆ ತಡೆ ಹಿಡಿದಾರೆ ಅಂತ ನಿಮ್ಗೆ ರೀಸನ್ ಕೂಡ ಈಗಾಗಲೇ ಹೇಳಿದ್ನಿ. ಸೊ ಧನ್ಯವಾದ ಈ ಒಂದು ವಿಡಿಯೋನ ವಾಚ್ ಮಾಡೋದಕ್ಕೆ.